ಹಾಯ್ ಫ್ರೆಂಡ್ಸ್, ನಾವು ಭದ್ರಾ ಟೈಗರ್ ರಿಸರ್ವ್ ಇದರಲ್ಲಿ ಇದ್ದೀವಿ. ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಕಿರಣ್ ಇದಾರೆ, ಕಿರಣ್ ಕಿರಣ್ ಮಂಜು, ರಾಕೇಶ್. ನಾವು ಇವತ್ತು ಒಳ್ಳೆ ಒಂದು ವ್ಯೂ ನೋಡೋದಕ್ಕಂತ ಹೊರಟಿದೀವಿ. ವಾಟರ್ ಫಾಲ್ಸ್ ಹೊಂಟಿದೀವಿ. ಇಲ್ಲೇ ನಿಯರ್ ಇದೆ, ಭದ್ರಾ ಟೈಗರ್ ರಿಸರ್ವ್ ಒಳಗಡೆನೆ ಇದೆ.
ಒಂದ್ ಸ್ವಲ್ಪ ಟ್ರೆಕ್ಕಿಂಗ್ ಸಿಗುತ್ತೆ, ಒಂದ್ ಸ್ವಲ್ಪ
ಮತ್ತೆ ಮೂರ್ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಬೇಕು ಇವಾಗ ನಾವು. ಸ್ವಲ್ಪ ಕಷ್ಟ ಇದೆ, ಹುಲಿಗಳು ಜಾಸ್ತಿ ಇದಾವೆ.
ನಗುವ ನಯನ ಮಧುರ ಮೌನ.
ನೋಡ್ರಿ ಜನತೆ, ಏನಿದೆ ಜೀವನದಲ್ಲಿ. ನಮ್ಮ ಹುಡುಗ ಒಂದ್ ಹಾಡ ಆಡ್ತಿದ್ದಾನೆ, ಇವನು ಒಬ್ಬ ಸಿಂಗರ್,
ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ.
ಚೆನ್ನಾಗ್ ಆಡ್ತಾನೆ ಸರ್ ಇವನು.
ಸುಂದರ ಬೆಳದಿಂಗಳ
ಸ್ವಲ್ಪ ಚಟಗಾರ ಹಟಗಾರ. ಫ್ರೆಂಡ್ಸ್, ಇವ್ರೇನೋ ಒಂದ್ ಹೇಳ್ತಾರ ನೋಡಿ.
ನೋಡ್ರಲಿ ನೋಡ್ರಲಿ ನೇಚರ್ ಹಂಗೈತ್ ನೋಡ್ರಲಿ, ಬಂದ ನೇಚರ್ ನೋಡ್ರಲಿ, ರೂಮ್ನಾಗ ಬಿಟ್ಟು ಯಾಕೆ ಕಾಯ್ತಿರ್ಲಿ?
ಫ್ರೆಂಡ್ಸ್
ಜೀವನದಾಗ ಏನೈತ್ಲಿ, ನಾಲ್ಕು ದಿನ ಆಟಾಡ್ಬೇಕು, ಎಂಜಾಯ್ ಮಾಡ್ಬೇಕು, ಚಿಂತೆ ಹಚ್ಕೊಂಡ್ ಸಾಯ್ಬಾರ್ದು.
ಫ್ರೆಂಡ್ಸ್ ಇವರು ನಮ್ ಬ್ರದರ್ಸ್. ಫ್ರೆಂಡ್ಸ್ ಫ್ರೆಂಡ್ಸ್ ಇವರು ಇಲ್ಲಿ ಭದ್ರಾ ಟೈಗರ್ ರಿಸರ್ವ್ ಅಲ್ಲಿ ಸಿಕ್ಕರು, ಲೋಕಲ್ ಎಲ್ಲ ಗೊತ್ತಿದೆ ಇವರಿಗೆ. ಹಾಯ್ ಹೇಳಿ ಬ್ರದರ್ಸ್, ಹಾಯ್ ಹೇಳಿ, ಹಾಯ್. ಫ್ರೆಂಡ್ಸ್ ನಾವೆಲ್ಲರೂ ಹೊರಟಿದೀವಿ, ನಾವೆಲ್ಲ ಹೊರಟಿದೀವಿ. ರಾಕಿ ನಮ್ ರಾಕಿ ಡ್ರೈವರ್.
ನಾನೇ ಡ್ರೈವರು ಅಂಟಿಲ್ ಬೆಂಗಳೂರು ರೀಚ್ ಆಗೋವರೆಗೂ. ಇವನು ಸುಮ್ಮನೆ ಖಾಲಿ.
ಸ್ವಲ್ಪ ನಮ್ ಭಾಷೆ ಬರುತ್ತೆ ಉತ್ತರ ಕರ್ನಾಟಕದ್ದು, ಅವೆಲ್ಲ ತಲೆ ಕೆಡ್ಸ್ಕೊಬಿಡ್ದು. ಇಲ್ಲಿ ನೋಡಿ, ಸೂಪರ್ ವ್ಯೂ, ಬ್ಯೂಟಿಫುಲ್ ವ್ಯೂ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗಾಗಿ. ಫ್ರೆಂಡ್ಸ್ ಇದು ಚೆನ್ನಾಗಿದೆ ನಾ ಫ್ರೆಂಡ್ಸ್? ಹೇಳಿ ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಹೇಳ್ಬೇಕು. ಚೆನ್ನಾಗಿದೆ ಎಲ್ಲ, ನೇಚರ್ ನಮಗೆಲ್ಲ ಕೊಡ್ತಿದೆ ಫ್ರೆಂಡ್ಸ್, ಬಟ್ ನಾವೇ ನೇಚರ್ಗೆ ಕೊಡ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ನಾವು ಇದನ್ ಮಾಡ್ತಾ ಇದೀವಿ ಫ್ರೆಂಡ್ಸ್. ಇಲ್ಲಿ ಎಷ್ಟು ಕಷ್ಟ ಇದೆ ಗೊತ್ತಾ, ಆಫ್ ರೋಡ್ ಎಷ್ಟು ಕಷ್ಟ ಇದೆ ಈಗ ನೋಡಿ. ಇಲ್ಲಿ ಕಿರಣ್ ಕಿರಣ್ ಬರ್ತಿದ್ದಾನೆ ಆವಾಗ್ಲೇ. ಈಗ ಕಿರಣ್ ರಾಕೇಶ್ ಅವರು ಬಹಳ ಸಖತ್ತಾಗಿ ಕಷ್ಟ ಪಡ್ತಿದ್ದಾರೆ ಫ್ರೆಂಡ್ಸ್. ಸಖತ್ ಅಂದ್ರೆ ಸಖತ್ತಾಗಿ ಕಷ್ಟ ಪಡ್ತಿದ್ದಾರೆ.
ಏನ್ ಕೇಳ್ತೀರಾ, ಸ್ವಲ್ಪ ಮಳೆ ಗಿಳೆ ಆಗ್ಬಿಟ್ಟು ಚೆನ್ನಾಗಿ ಮಳೆ ಆಗ್ಬಿಟ್ಟಿದೆ. ಹಿಂಗಾಗಿ ರೋಡೆಲ್ಲ ಸ್ವಲ್ಪ ದುರಸ್ತಿ ಆಗಿದಾವೆ. ಗೋರ್ಮೆಂಟ್ ಇದ್ರ ಬಗ್ಗೆ ಸ್ವಲ್ಪ ಕೇರ್ ಮಾಡ್ಬೇಕು. ಗೋರ್ಮೆಂಟ್ ಇದ್ರ ಬಗ್ಗೆ ಕೇರ್ ಮಾಡಿದ್ರೆ ಏನಾದ್ರು ಆಗತ್ತೆ. ನೋಡಿ ಬರ್ತಾ ಇದಾರೆ ಕಿರಣ್, ರಾಕೇಶ್ ಅವರು. ಕಷ್ಟ ಇದೆ. ಕಿರಣ್ ಬಂದ, ಕಿರಣ್ ಬಂದ, ಕಿರಣ್ ಬಂದ. ಅಲ್ಲಿ ನೋಡ್ರಿ ಆಲ್ರೆಡಿ ನಮ್ಮ ಬ್ರೋಸ್ ಅಲ್ಲಿ ಹೋಗಿ ನಿಂತವ್ರೆ. ಇವರೇ ಇವತ್ತು ಹಾಯ್ ಹೇಳಿ ಬ್ರದರ್, ನೀವೆಲ್ಲ ಹಾಯ್ ಹೇಳ್ಬೇಕು ಇವಾಗ. ಇವರೇ ಇವತ್ತು ಈ ಪ್ಲೇಸ್ ಅನ್ನ ಇದನ್ ಮಾಡಿದ್ದು. ಹಾ, ರೋಡ್ ಸ್ವಲ್ಪ ಬಹಳ ಕಷ್ಟ ಇದೆ
ಬ್ರೋ. ಇಲ್ಲೇ ನಿಲ್ಸ್ಬಿಡು ಇದೊಂದ್ ಸ್ವಲ್ಪ, ಅಲ್ಲಿಂದ ಟ್ರೆಕ್ಕಿಂಗ್, ಇಲ್ಲಿಂದ ಟ್ರೆಕ್ಕಿಂಗ್. ಎಷ್ಟು ಕಿಲೋಮೀಟರ್?
ಬ್ರೋ. ಇನ್ನೂ ಎಷ್ಟು ಕಿಲೋಮೀಟರ್ ಬ್ರೋ?
Three kilometre.
ಇನ್ನೂ ತ್ರೀ ಕಿಲೋಮೀಟರ್ ಅಂತೆ. ಸ್ವಲ್ಪ ಇನ್ನು ತ್ರೀ ಕಿಲೋಮೀಟರ್ ಅಂತೆ. ನೆಕ್ಸ್ಟ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನಿಮ್ಗೆ, ಹಂಗೆ ರೀ ಫ್ರೆಂಡ್ಸ್. ಓಹೋ ಫ್ರೆಂಡ್ಸ್, ಕಿರಣ್ ಅವರು ಕಾಲ್ ತೊಳಿತಾ ಇದ್ದಾರೆ. ಕಾಲ್ ತೊಳಿತಾ ಇದ್ದಾರೆ, ಎಲ್ಲ ಚೆನ್ನಾಗಿದೆ ನೋಡಿ. See the beautiful of this water falls. ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಎದಕ್ ಬಂದೀನಿ ಹೋಗ್ಬಿಡತ್ತ ಅವ ಎಲ್ಲ ಅಂಕ ಏನಪ್ಪ ಬ್ಯಾಗ್ ಒಂದ್ ಬೈದ್
ಯಾಕಡೆ ರೂಟ್ ಬ್ರದರ್? ಹಿಂಗ ಇದೇ ರೂಟು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾವ್ ಹೇಳ್ತಾ ಇದ್ವಲ್ಲ ಉಕ್ಕುಡ್ಗಾತಿ, ಉಕ್ಕುಡ್ಗಾತಿ ಶ್ರೇಷ್ಠ ನೀರು ಕುಡಿತಾ ಹೊರಟಿದೀವಿ ನಾವು ನಾಗರಾಜ್ ಕುಡುಪ್ಲಿ ಅಭಿಮಾನಿಗಳು. ಇಲ್ಲಿ ಒಂದು ಯಾವ್ದು ಬ್ರದರ್, ಯಾವ್ದದು?
UKKADA falls.
UKKADA falls ಅಂತ ಬರುತ್ತೆ. ಸಿಕ್ಕಾಪಟ್ಟೆ ನಡಿಬೇಕು ಇವಾಗ, ಮೂರ್ ಕಿಲೋಮೀಟರ್ ನಡಿಬೇಕು. ಪ್ರತಿಯೊಬ್ಬರು ನಡೀತಾ ಇದ್ದಾರೆ, ನೀವೇ ನೋಡ್ಬೋದು. ಬನ್ನಿ ಬ್ರೋ. ಬ್ರೋ, ಈ ತರ ನೀವು ಸ್ಟೇ ಆದ್ರೆ ನಮ್ಗೆ ಅಲ್ಲೇ ನಿಂತಲ್ಲೇ ನಿಂತ್ರೆ ನಮ್ಗೆ. ಹಾಯ್ ಇವರು,
ಚೆನ್ನಾಗೈತೆ
ನೀವು ಬೇಗ ಬೇಗ ಬರ್ಬೇಕು.
ಇದು ನಮ್ಮ ಹಾಲತ್ತು.
ಉಕ್ಕುಡುಗತ್ತಿ ಶ್ರೇಷ್ಠ ನೀರು ಕುಡಿತಾ ಹೋಗ್ತಾ ಇದೀವಿ. ಚೆನ್ನಾಗಿದೆ ನೋಡಿ, ನೀವೇ ನೋಡ್ಬೋದು.
ಎಲ್ಲ ಕಾಫಿ ಪ್ಲಾಂಟ್ ರೀ. ಫ್ರೆಂಡ್ಸ್, ಫೈನಲಿ ನಾವು ಬಂದಾಯ್ತು. ಅದ್ ಹೇಳ್ತಾ ಇದ್ನಲ್ಲ ಉಕ್ಕುಡ್ಗಾತಿ, ಉಕ್ಕುಡ್ಗಾತಿ ಏನೋ ಸಮಥಿಂಗ್ ಏನೋ ಇದೆ ಜಲಪಾತ, ಅದು ಇದೆ ನೋಡಿ ಫ್ರೆಂಡ್ಸ್, ಇದೆ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ಅವ್ರು ಇನ್ನೂ ಬರ್ತಾ ಇದಾರೆ ನೋಡಿ, ಅಲ್ಲಿ ಬರ್ತಾ ಇದಾರೆ, ಒಬ್ಬೊಬ್ರೆ ಬರ್ತಾ ಇದಾರೆ, ಬರ್ತಾ ಇದಾರೆ. ಬನ್ನಿ ಬನ್ನಿ ಬನ್ನಿ, ಒಬ್ಬೊಬ್ರೆ ಬನ್ನಿ. ರಾಕೇಶ್ ಅವರು ಬಂದ್ರು. ಚೆನ್ನಾಗಿದೆ ಫ್ರೆಂಡ್ಸ್. ಇವ್ರ ಕಡೆ ನೋಡಿ, ಇಲ್ಲಿ ಎಲ್ಲ ಎಷ್ಟು ಜನ ಬರ್ತಾ ಇದಾರೆ ನೋಡಿ ನೀವು. ವಾವ್, ಮಂಜು, ಆ ಕಿರಣ್, ಆ ರಾಕೇಶ್, ಆ ಒಂದು, ಆ ಎರಡು, ಆ ಮೂರು. ನೋಡಿ ಅವರು ಹಾಯ್ ಮಾಡ್ಬಿಟ್ರು. Thank you.